ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳರವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಜನವರಿ ಹದಿನೈದರಿಂದ ಇಪ್ಪತ್ತರವರೆಗೆ ನಡೆದ ಸಾಂಸ್ಕೃತಿಕ ಮೇಳ ಹಾಗೂ ವಸ್ತು ಪ್ರದರ್ಶನಕ್ಕೆ ಸಮಾರೋಪ ಜರುಗಿತು. ಪರಮಪೂಜ್ಯ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳರವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಮೇಳ, ವಸ್ತು ಪ್ರದರ್ಶನದ ಯಶಸ್ವಿನ ಕುರಿತು ವರದಿ ಮಂಡಿಸಲಾಯಿತು. ಕೃಷಿ, ಶಿಕ್ಷಣ, ವಿಜ್ಞಾನ, ಕೈಗಾರಿಕೆ ಹಾಗೂ ಸಂಸ್ಕೃತಿ ಕ್ಷೇತ್ರಗಳ ಸ್ಟಾಲ್ಗಳು ಜನಾಕರ್ಷಣೆಯಾಗಿದ್ದವು. ಗಣ್ಯ ಅತಿಥಿಗಳ ಸಾನ್ನಿಧ್ಯದಲ್ಲಿ ಭಾಗವಹಿಸಿದ ಕಲಾವಿದರು ಹಾಗೂ ಸಂಘ ಸಂಸ್ಥೆಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಜಾತ್ರಾ ಮಹೋತ್ಸವವು ಸಂಸ್ಕೃತಿ, ಶಿಕ್ಷಣ, ಜನಪರ ಚಿಂತನೆಯ ಸಾರ್ಥಕ ಸಮನ್ವಯವನ್ನು ಸಾರಿತು.
ಅನೇಕ ಕಾರ್ಯಕ್ರಮಗಳು ಈ ಕಡೆ ಧಾರ್ಮಿಕ ಸಭೆಗಳು ನಡೆಯುತ್ತೆ. ಧಾರ್ಮಿಕ ಸಭೆಗಳ ಜೊತೆಗೆ ರೈತರಿಗೆ ಕೃಷಿ ಮೇಳ ಮಾಡ್ತಾರೆ, ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಪಾಠವನ್ನು ಹೇಳಿಕೊಡುವಂಥ ಒಂದು ಜಾತ್ರೆಯಾಗಿ ಒಂದು ಇವತ್ತು ಸುತ್ತೂರು ಸಂಸ್ಥಾನ ಮಾಡ್ತಾ ಇರುವಂಥ ಈ ಕೆಲಸ ನಮ್ಮೆಲ್ರಿಗೂ ಗೊತ್ತಿರುವಂಥ ಅಂಶ ಬಂಧುಗಳೇ. ಇವತ್ತು ನನಗೆ ಎರಡು ವಿಷಯದಲ್ಲಿ ಸಂತೋಷದ ಸಂಗತಿ. ಒಂದು, ಇವತ್ತು ವೇದಿಕೆ ಮೇಲೆ ಇರುವಂಥ ಹಸ್ತಿಕೇರಿ, ತಲಕಾಡಿನ ಹಸ್ತಿಕೇರಿ ಮಠದ ಶ್ರೀಗಳ ಅವರೇ ಬರೆದಿರುವಂಥ ಚೇಳಿನ ಚಿಕಿತ್ಸೆಯ ಒಂದು ಪುಸ್ತಕದ ಕಾರ್ಯಕ್ರಮ ಬಿಡುಗಡೆಯೂ ಆಗಿ. ನನ್ನ ಹುಟ್ಟೂರು ತಲಕಾಡು, ಅದರಲ್ಲೂ ಹಸ್ತಿಕೇರಿ ಮಠದ ಶ್ರೀಗಳು ನನ್ನ ಕುಟುಂಬಕ್ಕೆ ಬಹಳ ಹತ್ತಿರವಾಗಿ ಇವತ್ತು ಸುತ್ತೂರಿಗೆ ಬರೋದು. ಮೈಸೂರು ಜಿಲ್ಲೆಯಲ್ಲಿ ಎರಡು ಕಾರ್ಯಕ್ರಮಗಳಿಗೆ ಕರ್ನಾಟಕದಾದ್ಯಂತ ಭಾರತದ ಮೂಲ ಮೂಲೆಯಿಂದ ಜನ ಬರೋದನ್ನು ನಾವು ನೋಡಿದ್ದೀವಿ ಮೈಸೂರಿನ ಕಾರ್ಯಕ್ರಮಕ್ಕೆ. ಒಂದು ಅದು ದಸರೆಯ ಅಂಬಾರಿಯ ಏನು ದಸರೆ ನಡೆಯುತ್ತೆ, ದಸರಾ ಮಹೋತ್ಸವದಲ್ಲಿ ಇಡೀ ಕರ್ನಾಟಕದ ಇಡೀ ಭಾರತಾದ್ಯಂತ ಜನ ಬಂದು ಹೋಗ್ತಾರೆ. ಅದೇ ರೀತಿಯಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಇನ್ನೊಂದು ಕಾರ್ಯಕ್ರಮ ನಡೆಯುತ್ತೆ ಅಂದರೆ ಅದು ನಮ್ಮ ಸುತ್ತೂರು ಜಾತ್ರಾ ಮಹೋತ್ಸವ ಅನ್ನುವಂಥದ್ದನ್ನ ಅತ್ಯಂತ ಹೆಗ್ಗಳಿಕೆಯಿಂದ ನಾವು ಹೇಳ್ಕೋಬಹುದು.
ನನಗೆ ತೊಂಬತ್ತೊಂಬತ್ತು ವರ್ಷ, ನಾನು ನನಗೀಗ ತೊಂಬತ್ತು ವರ್ಷ ನಡೀತಾ ಇದೆ. ನಾನು ಸುತ್ತೂರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವ್ರನ್ನ ಅವರ ಆಶ್ರಯದಲ್ಲಿ ನಾನು ಓದಿದ್ದು. ಹಿಂದೆ ಒಂದು ಅರವತ್ತು ವರ್ಷ ಆಗಿರಬೇಕು, ನನ್ನ ಅಂದಾಜು ಅರವತ್ತು ವರ್ಷ ಆಗಿದೆ.
ನಂತರ ನಾನು ಅಲ್ಲಿಂದ ಬೆಂಗಳೂರು ಬೇಲಿಮಠ, ಅಲ್ಲಿ ನನ್ನ ವಿದ್ಯಾಭ್ಯಾಸ ಮಾಡಿದೆ. ಇಪ್ಪತ್ತು ಪುಸ್ತಕಗಳನ್ನು ನಾನು ಇದುವರೆಗೂ ಬರೆದಿದ್ದೀನಿ. ಇದುವರೆಗೂ ನಾನು ವಿಷಚಿಕಿತ್ಸೆ ಬಗ್ಗೆ ಸಂಶೋಧನೆ ಮಾಡಿ ಹಾವು ಕಚ್ಚಿದವರನ್ನ ಮೂರು ಸಾವಿರ ಜನರನ್ನು ಗುಣಪಡಿಸಿದ್ದೇನೆ.
ಮಾನ್ಯ ಸುತ್ತೂರು ಶ್ರೀಗಳು ನನ್ನನ್ನು ಈ ವೇದಿಕೆ ಮೇಲೆ ಬಂದು ಭಾಗವಹಿಸಿ ನನ್ನ ಅನಿಸಿಕೆಯನ್ನು ವ್ಯಕ್ತಪಡಿಸುವ ಅವಕಾಶವನ್ನು ಕಲ್ಪಿಸಿಕೊಟ್ಟದ್ದಕ್ಕೆ ನಾನು ಅವರಿಗೆ ಗೌರವಪೂರ್ವಕ ಅಂತ ಪ್ರಣಾಮಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಒಂದು ವೇದಿಕೆ ಮೇಲೆ ಮಾನ್ಯ ಶಾಸಕರಾಗಿರುವಂಥ ಶ್ರೀವತ್ಸರವರು ಚೇಳಿನ ವಿಷ ಚಿಕಿತ್ಸೆ ಇಲ್ಲಿ ಪ್ರಸ್ತುತಪಡಿಸಿದಂಥ ಡಾಕ್ಟರ್ ಸಿದ್ಧ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳು ಸುಮಾರು ತೊಂಬತ್ತು ವರ್ಷ ವಯೋಮಿತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಇಲ್ಲಿ ವ್ಯಕ್ತಪಡಿಸಿದರು.